ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಾಗಿ ಅದಿರಿ ಅಂತ ಹೇಳಿ ಅನ್ಕೊತೀನಿ. ಹಂಗೆ ಇವತ್ತು ನಾನು ನಿಮ್ಮ ಜೊತೆಗೆ ಈ ಒಂದು ಕೊಡಬಳ್ಗಿ ರೆಸಿಪಿನ ಶೇರ್ ಮಾಡ್ಕೊಳಕತ್ತೇನೆ ನೋಡಿರಿ. ಈಸಿಯಾಗಿ ಮಾಡ್ಕೊಬೋದು. ಆಮೇಲೆ ಜಾಸ್ತಿ ಸಾಮಾನೇನು ಬೇಕಾಗಿದ್ದೇನೂ ಇಲ್ಲ. ಅಕ್ಕಿ ಹಿಟ್ಟಿತ್ತು ಅಂತಂದ್ರೆ ಇದನ್ನು ನಾವು ಆರಾಮಾಗಿ ಮಾಡ್ಕೊಬೋದು. ಹಂಗೆ ಹೆಂಗೆ ಮಾಡೋದು ಅಂತ ಹೇಳಿ ನಾನು ತೋರಿಸ್ತೇನೆ ನೋಡಿರಿ. ಈ ರೀತಿ ಮಾಡೋದು ಭಾಳ ಕಡಿಮೆ ಅಂಥೇಳಿ ಅನ್ಕೊತೀನಿ. ಹಾಗಾಗಿ ಇದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳತ್ತೀನಿ. ಏನಿಲ್ಲ ರೀ, ಫಸ್ಟ್ ನಾವು ಯಾವ ಮೆಜರ್ಮೆಂಟ್ ಒಳಗೆ ನೀರನ್ನ ತಗೋತೀವಿ ಅದ ಮೆಜರ್ಮೆಂಟ್ ಒಳಗೆ ಅಕ್ಕಿ ಹಿಟ್ಟನ್ನ ತಗೊಂಡು ಈ ಒಂದು ರೆಸಿಪಿನ ಮಾಡ್ಕೊಳ್ಳುವಂಥದ್ದು. ನಾನಿಲ್ಲಿ ಎರಡು ಗ್ಲಾಸ್ ನೀರು ಆಮೇಲೆ ಎರಡು ಗ್ಲಾಸ್ ಅಕ್ಕಿ ಹಿಟ್ಟನ್ನ ತಗೊಂಡು ಇವತ್ತು ಮಾಡ್ಕೊಳತ್ತೇನೆ ನೋಡಿರಿ. ಹಂಗೆ ಈಗ ನಾನು ಎರಡು ಗ್ಲಾಸ್ ನೀರು ಹಾಕಿ ನೀರನ್ನ ಕುದಿಯೋಕೆ ಇಟ್ಕೊಂಡೆ. ಹಂಗೆ ಅದಕ್ಕೆ ಸ್ವಲ್ಪ ಅಜ್ವಾನ ಆಮೇಲೆ ಜೀರಿಗೆ ಎರಡನ್ನೂ ನಾನೀಗ ಹಾಕ್ಕೊಳಕತ್ತೇನೆ. ಹಂಗೆ ಅದಕ್ಕೆ ಬೇಕಾದಷ್ಟು ಖಾರ, ಖಾರನ ತಿನ್ನೋರ ಮೇಲೆ ಡಿಪೆಂಡ್. ಆ ರೀತಿ ನಮ್ಮದೇನು ಜಾಸ್ತಿ ಖಾರ ಇಲ್ಲ ರೀ ಅದು. ಆಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು, ಆಮೇಲೆ ಒಂದು ಸ್ವಲ್ಪ ನಾನು ಅದಕ್ಕೆ ಅರ್ಶಿಣ ಪುಡಿನ ಇಲ್ಲೇ ಹಾಕ್ಕೊಳತ್ತೀನಿ. ಇದಿಷ್ಟು ಅದಕ್ಕೆ ಬೇಕಾದಂಥದ್ದು. ಆಮೇಲೆ ಇನ್ನೂ ಒಂದು ಏನಂದ್ರೆ, ನೀವು ಇದ್ರಾಗ ಎಣ್ಣೆನ ಹಾಕ್ಕೊಂಡು ಹಾಕ್ಕೋಬೋದು. ಇದ್ರಾಗನ ಈಗ ನೀರು ಏನೈತಲ್ಲ ಕುದಿಯೋಕೆ ಇಟ್ಕೊಂಡೇವಲ್ಲ, ಅದ್ರಾಗನ ಸ್ವಲ್ಪ ಎಣ್ಣೆ ಎಲ್ಲನೂ ಸೇರಿಸ್ಕೊಂಡು ಹಾಕೋರಿ. ನಾನು ಮರೆತೆ, ಅದು ಆಮೇಲೆ ನಾನು ಹಾಕೊಂಡು ಹಾಕ್ಕೋತೀನಿ. ಇಲ್ಲಿ ನಾನು ಹಾಕ ಹಾಕ್ಕೊಳಕ್ಕೆ ಮರ್ತು ಹೋದೆ ಹಂಗತ್ತ. ಆಮೇಲೆ ನೋಡಿರಿ, ಇಲ್ಲಿ ಅಕ್ಕಿ ಹಿಟ್ಟನ್ನ ನಾನು ಈ ಒಂದು ಮೆಜರ್ಮೆಂಟ್ ಒಳಗೆ ಎದ್ರಾಗ ನೀರನ್ನ ತಗೊಂಡು ಈಗ ಕುದಿಯೋಕೆ ಇಟ್ಕೊಂಡೇನಲ್ಲ, ಅದೇ ಗ್ಲಾಸ್ನಿಂದ ಎರಡು ಗ್ಲಾಸ್ ಅಕ್ಕಿ ಹಿಟ್ಟನ್ನ ನಾನಿಲ್ಲಿ ಅಳತೆ ಮಾಡಿ ಇಟ್ಕೊಂಡೇನೆ ನೋಡಿರಿ. ಒಂದು ಅಲ್ಲಿ ಪ್ಲೇಟ್ ಒಳಗೆ ಐತಲ್ಲ ಅದು ಒಂದು ಗ್ಲಾಸ್, ಆಮೇಲೆ ಇದ್ರೊಳಗೆ ಏನೀಗ ಫಿಲ್ ಮಾಡಿ ಇಟ್ಕೊಂಡಿಲ್ಲ ಇದು ಒಂದು, ಇದೆರಡೂ ನಾನೀಗ ಇದೆರಡೂ ನೀರು ಎಷ್ಟೈತಲ್ಲ ಅಷ್ಟು ಅಕ್ಕಿ ಹಿಟ್ಟನ್ನ ನಾನಿಲ್ಲಿ ತೊಗೊಂಡಂಥದ್ದು ನೋಡಿರಿ. ಈಗ ಅದು ನಾನೇನು ಇಟ್ಕೊಂಡಿದ್ದೆಲ್ಲ ಅದು ಕುದಿಯತೈತಿ ಈ ರೀತಿ. ಇದು ಈ ರೀತಿ ಕುದಿ ಬಂದ ಮೇಲೆ ನಾನೀಗ ಆ ಒಂದು ಹಿಟ್ಟನ್ನ ಹಾಕಿ ಚಲೋ ತೆಂಗ ಮಿಕ್ಸ್ನ ಮಾಡ್ಕೊಳ್ಳುವಂಥದ್ದು. ಈ ರೀತಿ ಕುದಿಯೋ ಹೊತ್ನ್ಯಾಗ ನೀವು ನಾವು ಅಕ್ಕಿ ಹಿಟ್ಟನ್ನ ಯಾವ ಟೈಮ್ನಾಗ ಹಾಕ್ಕೋತೇವಲ್ಲ, ಈಗ ಕುದಿಯೋವಾಗ ಹಾಕ್ಕೋತೇವಲ್ಲ, ಅವಾಗ ಗ್ಯಾಸ್ನ ಪೂರ್ತಿ ಲೋ ಫ್ಲೇಮ್ ಮಾಡಿ ಆಮೇಲೆ ನೀವು ಈ ರೀತಿ ಅಕ್ಕಿ ಹಿಟ್ಟನ್ನ ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಈ ರೀತಿ ಮಿಕ್ಸ್ನ ಮಾಡ್ಕೊರಿ. ಕುದಿಯುವಾಗ ನಾವು ಮೀಡಿಯಮ್ ಫ್ಲೇಮ್ ಇಟ್ಟಿರ್ತೀವಿ ಮುಂಚೆ. ಹಿಟ್ಟು ಹಾಕ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಪೂರ್ತಿ ಲೋ ಫ್ಲೇಮ್ ಇಟ್ಕೊಂಡು ಈ ರೀತಿ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ ಈ ರೀತಿನ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ಚಲೋ ತೆಂಗೆ ಗಂಟಿನ ಆಗಂಗಿಲ್ಲ, ಆದ್ರೂ ನಡಿತೈತೆ. ಆಮೇಲೆ ನಾವು ಅದನ್ನು ಚಲೋ ತೆಂಗೆ ನಾದ್ಕೊಳಕ್ಕೆ ಬರ್ತೈತಿ.
ನೋಡಿರಿ, ಈ ರೀತಿ ನಾನು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ ಅದನ್ನು ಚಲೋ ತೆಂಗ ಲೋ ಫ್ಲೇಮ್ ಇಟ್ಕೊಂಡು ಮಿಕ್ಸ ಮಾಡ್ಕೊಂಡೇನಿ. ಈ ರೀತಿ ಚಲೋ ಅಂತೂ ಅಕ್ಕಾವ. ಸೊ ಹಾಗಾಗಿ ನಾನು ಫಸ್ಟ್ ಟೈಮ ಈ ಒಂದು ರೆಸಿಪಿನ ಟ್ರೈನ ಮಾಡ್ದಂಥದ್ದು. ಹಂಗೆ ಈಗ ನಾನು ಅದನ್ನು ಈ ಒಂದು ಪ್ಲೇಟಿಗೆ ಹಾಕಿ ನಾದ್ಕೊಳ್ಬೇಕು. ಆದ್ರೆ ಸುಡಾತಿತ್ತಲ್ರಿ, ಬಿಸಿ ಐತಿ, ಹಾಗಾಗಿ ನಾನು ಈ ಸದ್ಯಕ್ಕೆ ಅದನ್ನೇನು ನಾದ್ಕೊಳಂಗಿಲ್ಲ. ಸ್ವಲ್ಪ ಅದು ಆರಲಿ, ಸ್ವಲ್ಪ ತಣ್ಣಗಾಗಲಿ, ಅವಾಗ ನಾದ್ಕೊಳಕ್ಕೆ ಚಲೋ ಅನ್ನಿಸ್ತೈತಿ. ಈಗ ನನಗೆ ಅದನ್ನು ಹಿಡಿಯೋಕ್ಕೂ ಆಗತ್ತಿಲ್ಲ, ಅಷ್ಟು ಬಿಸಿ ಇತ್ತು. ನೋಡಿದ್ದೆ ನೋಡಿರಿ, ಈ ರೀತಿ ಹಿಟ್ಟು ನಮ್ಗೆ ಸರಿ ಆಗೈತೋ ಇಲ್ಲೋ ಅಂತ ಹೇಳಿ ಈ ರೀತಿ ನೋಡಿದ್ರೂ ಗೊತ್ತಾಗ್ಬಿಡ್ತೈತಿ. ಚಲೋ ಆಗೈತಿ, ಈಗ ಅದನ್ನ ನಾದ್ಕೊಬೋದು. ಆದ್ರೂ ಬಿಸಿ ಇತ್ತಲ್ಲ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಾನೀಗ ಅದು ತಣ್ಣಗಾದ ಮೇಲೆ ಇಲ್ಲಿ ನಾದ್ಕೊಳತ್ತಂಥದ್ದು. ಆಮೇಲೆ ಹೇಳಿದ್ದೆ ಅಲ್ರಿ, ಅಲ್ಲೇನು ನೀರು ನಾನು ಕುದಿಯೋಕೆ ಇಟ್ಟಿದ್ದೆಲ್ಲ, ಅವಾಗನೇ ಈ ರೀತಿ ಎಣ್ಣೆ ಹಾಕ್ಕೋಬೇಕು, ನಾನು ಮರ್ತಿದ್ದೆ. ಹಾಗಾಗಿ ಈಗ ನಾದ್ಕೊಳ್ಳೋ ಟೈಮ್ನಾಗ ನಾನಿಲ್ಲೇ ಎಣ್ಣೆನ ಹಾಕ್ಕೊಳತ್ತೀನಿ. ನೀವು ಅಲ್ಲೇನ ಎಣ್ಣೆನ ಹಾಕ್ಕೊರಿ, ಚಲೋ ಆಕ್ಕಾವ. ಆಮೇಲೆ ನಾದ್ಕೊಳ್ಳುವಾಗೂ ಭಾಳ ಅಂದ್ರೆ ಭಾಳ ಚಲೋ ತೆಂಗೆ ನಾದ್ಕೊರಿ. ಎಷ್ಟು ಆಕತ್ತಲ್ಲ ಅಷ್ಟು ಒಂದು ಹದ ಬರೋ ತನಕ ಚಲೋ ತೆಂಗ ಎಷ್ಟು ಆಕ್ಕತ್ತಲ್ಲ ಅಷ್ಟು ನಾವು ಇದನ್ನು ಚಲೋ ತೆಂಗ ನಾದ್ಕೋಬೇಕು ನೋಡಿರಿ. ನಾವು ಎಷ್ಟು ಚಲೋ ನಾದ್ಕೊತೇವಲ್ಲ ಅಷ್ಟು ಚಲೋ ಕೊಡಬಳಿಗೆ ಆಕ್ಕಾವ. ಸೊ ಹಾಗಾಗಿ ಒಂದು ಸ್ವಲ್ಪ ಟೈಮ್ ತೊಗೊಂಡು ಆರಾಮಾಗಿ ಚಲೋ ತೆಂಗನ ನಾದ್ಕೊರಿ ಅದನ್ನು, ಆವಾಗ ಕೊಡಬಳಿಗೆ ಮಸ್ತಾಗಿ ಬರ್ತಾವೆ. ಹಾಗಾಗಿ ನಾನು ಇದನ್ನು ಈ ರೀತಿ ಎರಡು ಭಾಗ ಮಾಡ್ಕೊಂಡು ಒಂದು ಸ್ವಲ್ಪ ಅಂದರೆ ಜಾಸ್ತಿ ಹಿಟ್ಟು ತೊಗೊಂಡಿದ್ದೆ ಅಲ್ರಿ, ಎರಡು ಗ್ಲಾಸ್ ಹಿಟ್ಟು, ಎರಡು ಗ್ಲಾಸ್ ಅಕ್ಕಿ ಹಿಟ್ಟು, ಎರಡು ಗ್ಲಾಸ್ ನೀರು, ಆ ರೀತಿ ಮೆಜರ್ಮೆಂಟ್ ಒಳಗೆ ತೊಗೊಂಡಂಥದ್ದು ಸ್ವಲ್ಪ ಜಾಸ್ತಿ ಆಗಿತ್ತು. ಹಾಗಾಗಿ ಈ ರೀತಿ ನಾದ್ಕೊಳಕತ್ತಿದ್ದೆ ನೋಡಿರಿ. ಅದು ನಾವು ಎಷ್ಟು ಚಂದ ನಾದ್ಕೊತೀವಿ ಅಷ್ಟು ಚಂದ ಕೊಡಬಳ್ಗಿ ಅಕ್ಕಾವು, ಪಳ್ಳನು ಅಕ್ಕಾವು. ಎಷ್ಟು ಅಂದ್ರೆ ಹಿಟ್ಟು ಹದ ಆಕ್ಕತಿ ನಾವು ನಾದ್ಕೊಂಡಂಗೆ. ಸೊ ಹಾಗಾಗಿ ಸ್ವಲ್ಪ ನಾನಿಲ್ಲಿ ಟೈಮ್ ತೊಗೊಂಡು ಜಾಸ್ತಿನ ಟೈಮ್ ತೊಗೊಂಡು ನಾದ್ಕೊಂಡಂಥದ್ದು ಹಿಟ್ಟನ್ನ ಅದು ಪಳ್ಳಕ್ಕಾವು. ಆಮೇಲೆ ಹಿಟ್ಟು ನಾವು ಹೊಸದು ಮಾಡಬೇಕಲ್ಲ ಈಗ ಅದನ್ನು ಕೊಡಬಳ್ಗಿನ, ಹಾಗಾಗಿ ಸ್ವಲ್ಪ ಟೈಮ್ ತೊಗೊಂಡು ಆರಾಮಾಗಿ ಚೆಂದಾಗಿ ಹದ ಆಗುವಂಗೆ ನಾದ್ಕೋರಿ ಅಂತ ಹೇಳ್ತೀನಿ. ನೋಡಿರಿ, ಈ ರೀತಿ ಒಂದು ಹಿಟ್ಟು ಹದ ಆತು ಅಂದ್ರೆ
ಹೊಸ್ಯಾಕ ನಮ್ಗೆ ಭಾಳ ಅಂದ್ರೆ ಭಾಳ ಚಲೋ ಅನಿಸ್ತೈತಿ ಹಿಟ್ಟು. ಆಮೇಲೆ ಚಂದಾಗೆ ಅಕ್ಕಾವ್ರಿ, ನಾವು ಎಷ್ಟು ಚಂದ ಹೊಸಿತೇವಲ್ಲ ಅಷ್ಟು ಚಂದ ಕೊಡಬಳಿಗೆ ಅಕ್ಕಾವ. ಹಾಗಾಗಿ ನೋಡಿರಿ ಎಷ್ಟು ಚಂದ ಅಕ್ಕಾವ ಈಗ. ಈ ರೀತಿಯಾಗಿ ಕೊಡಬಳ್ಗಿನ ನಾವು ಮಾಡ್ಕೊಳಕತ್ತಿದ್ದೆ. ಹಂಗೆ ನಾನು ಇದನ್ನು ಮಾಡ್ಕೊಂಡಿದ್ದೆ ಸಂಡೇ. ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ತೊಗೊಂಡು ಈ ರೀತಿನ ನಾವು ಮಾಡ್ಕೋಬೋದು. ನಾನು ಸ್ವಲ್ಪ ಜಾಸ್ತಿನ ತೊಗೊಂಡೆ. ಈಗ ಇದ್ರಾಗನ ಒಂದಷ್ಟನ್ನ ಮಾಡ್ಕೊಂಡ್ಬಿಡ್ತೀನಿ. ನೋಡಿರಿ ಎಷ್ಟು ಚಂದ ಅಕ್ಕಾವ. ಹಂಗೆ ಮೊದ್ಲೇಕ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡಾಕತ್ತಿದ್ರಿ ಅಂತಂದ್ರೆ ಸೊ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ, ಹಂಗೆ ಪೂರ್ತಿಯಾಗಿ ವಿಡಿಯೋನ ನೋಡಿರಿ. ವಿಡಿಯೋ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಮಾಡೋದನ್ನು ಮರ್ಯಾಕೆ ಹೋಗಬ್ಯಾಡ್ರಿ ಅಂತ ಹೇಳಿ ಹೇಳ್ತೀನಿ. ನೋಡಿರಿ, ಈ ರೀತಿಯಾಗಿ ಕೊಡ್ಬಳಿಗೆ ಆಗಾಕತ್ತಿದ್ವು. ಆಮೇಲೆ ಮೊದಲೆಲ್ಲ ಕೊಡ್ಬಳಿಗೆ ಮಾಡಬೇಕು ಅಂತಂದ್ರೆ ಪುಟಾಣಿ ಪುಟಾಣಿ ಹಿಟ್ಟು ಪುಟಾಣಿ ಹಿಟ್ಟೆಲ್ಲ ಹಾಕಿ ಮಿಕ್ಸಿಗೆ ಹಾಕಿ ಮಾಡ್ಕೊಳ್ತಿದ್ವಿ. ಇದೊಂದು ಥರ ನಾನು ಎಲ್ಲನೂ ನೋಡಿ ಫಸ್ಟ್ ಟೈಮ್ ಮಾಡಿದಂಥದ್ದು ಈ ಒಂದು ರೆಸಿಪಿನ. ಚಲೋ ಆಗಿದ್ವು, ಹೆಂಗೆ ಅಕ್ಕಾವು ಏನೋ ಅಂಥೇಳಿ ಅಂದ್ಕೊಂಡಿದ್ದೆ, ಚಲೋ ಆಗಿದ್ವು. ಆಮೇಲೆ ಇದಕ್ಕೆ ಬೇಕಾಗಿದ್ದು ಏನು ಜಾಸ್ತಿ ಐಟಮ್ಸ್ ನಾವು ತೊಗೊಂಬಂದು ಮಾಡಬೇಕು ಅನ್ನುವಂಥದ್ದು ಇಲ್ಲ. ಅಕ್ಕಿ ಹಿಟ್ಟಿದ್ರೆ ಸಾಕು, ಬಾಕಿದಂತೂ ಎಲ್ಲ ಮನ್ಯಾಗ ಇದ್ದೇ ಇರ್ತೈತಿ. ಸೊ ಆಮೇಲೆ ಹಂಗೆ ನಾನು ಈ ಒಂದು ರೆಸಿಪಿನ ಮಾಡ್ಕೊಳಕತ್ತಿದ್ದು ಸಂಡೇ ರೀ. ಸಂಡೇ ಮಧ್ಯಾಹ್ನ ಈ ಒಂದು ರೆಸಿಪಿನ ಮಾಡ್ಕೊಂಡ್ರಾತು ಅಂಥೇಳಿ ಅಂದ್ಕೊಂಡೆ ಮಾಡತ್ತಿದ್ದೆ. ಯಾಕಂತಂದ್ರೆ ಮನ್ಯಾಗೆಲ್ಲ ಸೃಜನ ಮತ್ತು ಮನೆಯವರು ಎಲ್ಲರೂ ಮನ್ಯಾಗಿರ್ತಾರೆ. ಹಾಗಾಗಿ ಅವತ್ತು ಮಾಡಿದ್ಯಾ ಅಂತಂದ್ರೆ ನನಗೆ ಅನುಕೂಲ ಆಗುವಂಥದ್ದು, ಅವ್ರದ್ದು ಹೆಲ್ಪ್ ಸಿಗ್ತೈತಿ. ಹಾಗಾಗಿ ಈಗ ಒಬ್ಬಾಕೆ ಮಾಡ್ಬೇಕಂದ್ರೆ ಗುಬ್ಬಿರ್ತಾಳಲ್ರಿ, ಇಷ್ಟೆಲ್ಲ ನಾನು ಮಾಡ್ಬೇಕಂದ್ರೆ ಕೊಡೋಂಗಿಲ್ಲ. ಹಾಗಾಗಿ ಅವ್ರು ಇದ್ದಾಗನ ಮಾಡ್ಕೋಬೇಕಂತ ಹೇಳಿ ಅನ್ಕೊಂತನ ಭಾಳ ದಿನ ಆಗಿತ್ತು. ಇವತ್ತು ಅದನ್ನು ಮಾಡ್ಕೊಳಕತ್ತೇನೆ ನೋಡಿರಿ, ಚಲೋ ಆಗಿರ್ತಾವೆ. ಹಂಗೆ ಸೃಜನೂ ಈ ರೀತಿ ಅವಂಗೂ ಏನಾದರೂ ಸಂಡೇ ನಾವು ಈ ರೀತಿ ಮನ್ಯಾಗಿದ್ದಾಗ, ಮಕ್ಳು ಮನ್ಯಾಗಿದ್ದಾಗ ಅವ್ರಿಗೂ ಒಂದು ನಮ್ಮ ಜೊತೆಗಿನ ಅವ್ರಿಗೂ ತೊಗೊಂಡು ಕೆಲಸ ಮಾಡಿದ್ವಿ ಅಂದ್ರೆ ಅವ್ರಿಗೂ ಒಂದೇನೋ ಹೊಸದು ಕಲ್ತಂಗೂ ಆಕ್ಕತಿ. ಆಮೇಲೆ ಪ್ರೊಡಕ್ಟಿವ್ ಡೇ ಆದಂಗೆ ಅನಿಸ್ತೈತೆ ಆ ಸಂಡೇ. ಇಲ್ಲಾಂದ್ರೆ ಖಾಲಿ ಮೊಬೈಲ್ ನೋಡೋದು, ಟಿ ವಿ ನೋಡೋದು, ಇದ್ರಾಗನ ಆ ಒಂದು ದಿನಾನ ಅವ್ರು ಕಳೆದು ವೇಸ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ಈ ರೀತಿ ನಾವು ಅವ್ರನ್ನ ಜಾಯಿನ್ ಅವ್ರನ್ನ ಒಂದು ಜಾಯಿನ್ ಮಾಡಿಕೊಂಡು ಮಾಡಿದ್ವಿ ಅಂತಂದ್ರೆ ಅವ್ರಿಗೂ ಒಂಥರ ಈಗ ಹೊಸದು ಮಾಡೋದು ಏನಾದರೂ ಕಲಿಯೋದು ಅಥವಾ ಮಾಡೋದು ಅಥವಾ ನಾವೇನಾದರೂ ಮಾಡಾಕತ್ತಿದ್ವಿ ಅಂದ್ರೆ ಬೇಕಂದ್ರೆ ನೋಡಿರಿ ಮಕ್ಕಳಿಗೆ ಎಷ್ಟು ಕ್ಯೂರಿಯಾಸಿಟಿ ಇರ್ತೈತಿ. ಮಾಡತ್ತೀಯ ಮಮ್ಮಿ, ಆತ ಮಮ್ಮಿ, ಹೆಂಗೆ ಮಾಡೋದು ಮಮ್ಮಿ, ಅದ್ರಾಗ ಈ ರೀತಿ ಕೊಡ್ಬಳಿ ಎಲ್ಲ ಹೊಸಿಯೋದು, ರೌಂಡ್ ಮಾಡೋದು ಅಂದ್ರೆ ಇನ್ನೂ ಜಾಸ್ತಿನ ಖುಷಿ ಆಕ್ಕತಿ ಅಂಥೇಳಿ ಅನ್ಬೋದು ಮಕ್ಕಳಿಗೆ. ಹಾಗಾಗಿ ಇಲ್ಲಿ ಸೃಜನಿಗೂ ಮಾಡೋಕ್ಕೆಲ್ಲ ಕೊಟ್ಟಿದ್ದೆ, ಅವರೆಲ್ಲನೂ ಅವನ್ನ ಹೊಸದು ಕೊಡಾತಿದ್ರೆ ನಾನು ಹೋಗಿ ಕರಿಯಾಕತ್ತಿದ್ದೆ ನೋಡಿರಿ. ಬಾಳ್ಗೆ ಎಲ್ಲನೂ ಇಟ್ಟಿದ್ದೆ, ಲಘುನನ್ನು ಆಕ್ಕತಿ. ಆಮೇಲೆ ಸಂಡೇ ಈ ಫೋನು, ಟಿ ವಿ ಇದು ಇದ್ರೊಳಗನ ಆ ದಿನಾನ ಕಳೆಯೋದಕ್ಕಿಂತ ಅವ್ರಿಗೂ ಒಂದು ಹೊಸಾದು ಕಲ್ತಂಗೂ ಆಕ್ಕತಿ, ಆಮೇಲೆ ಒಂದು ಪ್ರೊಡಕ್ಟಿವ್ ಡೇ ಈ ರೀತಿ ಆಕ್ಕತಿ ಅನ್ನೋದು ಒಂದು ನನ್ನ ಒಪಿನಿಯನ್ನು. ಹಂಗೆ ನೋಡಿರಿ ಈ ರೀತಿ ಎಲ್ಲ ಹಾಕಿ ನಾನು ಅವನ್ನ ಮಾಡಿಕೊಂಡೆ. ಆಮೇಲೆ ಮತ್ತೇನಂದ್ರೆ ಅದನ್ನೆಲ್ಲನೂ ಕರ್ದು ಒಂದು ಸ್ವಲ್ಪ ಟೇಸ್ಟ್ ನೋಡೋಣ ಹೆಂಗಾಗ್ಯಾವು ಅಂಥೇಳಿ ನೋಡಿದ್ವಿ. ನೋಡಿದ್ರೆ ಅದು ಸಪ್ಪು ಅಂಥೇಳಿ ಅನ್ನಿಸ್ತ್ರಿ. ಅಂದ್ರೆ ಸಪ್ಪು ಅಂದ್ರೆ ಮಕ್ಕಳಿಗೆ ಓಕೆ ತಿನ್ನಕ್ಕೆ. ಈಗ ಸುಜ್ಜುಗೆ ಗುಬ್ಬಿಗೆ ಅವರಿಗೆಲ್ಲ ಒಂದಷ್ಟು ಮಾಡಿದ್ದೆ ಅವನ್ನ. ನಮಗೆ ದೊಡ್ಡವರಿಗೆ ಒಂದು ಸ್ವಲ್ಪ ಸ್ಪೈಸಿ ಆಗಬೇಕಾಗಿತ್ತು. ಮತ್ತು ಮನೆಯವರು ಇಲ್ಲ ಸಪ್ಪಾಗ್ಯಾವ ಅಂದ್ರೆ, ಸಪ್ಪಂದ್ರೆ ಖಾರ ಸ್ಪೈಸಿ ಆಗಿಲ್ಲ, ಅವ್ರು ತಿನ್ನುವಂಗಾಗ್ಯಾವ, ಮಕ್ಕಳು ತಿನ್ನುವಂಗಾಗ್ಯಾವ, ನಮ್ಗೊಂದು ಸ್ವಲ್ಪ ಜಾಸ್ತಿನ ಖಾರ ಉಪ್ಪು ಬೇಕು ಅಂತ ಹೇಳಿ ಅನ್ನಕತ್ರ. ಹಾಗಾಗಿ ನಾನು ಮತ್ತಿಲ್ಲಿ ಅದು ಕೆಂಪು ಖಾರ ಪುಡಿ ಎಷ್ಟು ಹಾಕಿದ್ರೂ ಖಾರನೂ ಆಗಂಗಿಲ್ಲ. ಆಮೇಲೆ ಈ ರೀತಿ ಹಸಿ ಖಾರ ಹಾಕೋದ್ರಿಂದ ಡಿಫ್ರೆಂಟಾಗಿ ಟೇಸ್ಟ್ ಬರ್ತೈತಿ. ಹೆಂಗೂ ನಾನೀಗ ಒಣ ಖಾರ ಹಾಕಿ ಮಾಡಿದ್ಯಲ್ಲ, ಹಾಗಾಗಿ ಈ ಸಲ ಹಸಿ ಖಾರ ಹಾಕೋನು. ಅದ್ರ ಜೊತೆಗೆ ಒಂದು ಸ್ವಲ್ಪ ಕರಿಬೇವು, ಉಪ್ಪು ಎಲ್ಲನೂ ಹಾಕಿ ರುಬ್ಬಿ ನಾನು ಮತ್ತೆ ಆ ಒಂದು ಹಸಿ ಖಾರದ ಪೇಸ್ಟ್ನ ಇಲ್ಲಿ ಹಿಟ್ಟಿಗೆ ಹಾಕಿ ನಾದ್ಕೊಂಡು ಮತ್ತೆ ನಾನಿಲ್ಲೇ ಮಾಡಾಕತ್ತಂಥದ್ದು ನೋಡಿರಿ. ಈ ರೀತಿಯಾಗಿ ಕೊಡಬಳಿಗೆ ಅಂತೂ ಆಗಿದ್ವು. ಅದೆಲ್ಲನೂ ಆಮೇಲೆ ನಾನು ಆ ಹಿಟ್ಟು ಒಂದು ನಾದ್ಕೊಂಡು ಆಮೇಲೆ ಈ ಒಂದು ಕೊಡಬಳಿಗೆನ ಮಾಡಿ ನಿಮ್ಗೆ ತೋರ್ಸಾಕತ್ತಂಥದ್ದು. ಭಾರಿ ಅಂದ್ರೆ ಭಾರಿ ಮಸ್ತಾಗಿದ್ವು. ನಾನೇನು ಹಸಿ ಖಾರ ಹಾಕಿ ಮಾಡಿದ್ದಿಲ್ಲ, ಅದು ಇನ್ನೂ ಜಾಸ್ತಿ ರುಸ್ ರುಚಿಯಾಗಿತ್ತು. ಈ ಒಂದು ಮಳೆಗಾಲಕ್ಕೆ ಇದೊಂದು ಹೇಳಿ ಮಾಡಿಸಿದಂಥ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ನಿಮ್ಗೆ ಈ ಒಂದು ವಿಡಿಯೋ ಇಷ್ಟ ಆಗೈತಿ ಅಂತ ಹೇಳಿ ಅನ್ಕೊತೀನಿ. ನೋಡಿರಿ ಎಷ್ಟು ಚಂದ ಬಂದಾವ ಕೊಡಬಳಿಗೆ, ಭಾರಿ ಅಂದ್ರೆ ಭಾರಿ ಮಸ್ತಾಗಿ ಬಂದಿದ್ವು. ಕರಿಯುವಾಗ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡನ ಕರೀರಿ, ಚಲೋ ಆಗಿ ಬರ್ತಾವೆ. ಒಂದು ಸ್ವಲ್ಪ ಜಾಸ್ತಿನ ಎಣ್ಣೆ ಒಳಗೆ ಅವನ್ನ ನಾವು ಕರ್ಕೋಬೇಕು, ಆವಾಗ ಕುರುಮ್ ಕುರುಮ್ ಅಂಥೇಳಿ ಆಗಿರ್ತಾವೆ ಮಸ್ತಾಗಿ. ಸೊ ಈ ಒಂದು ವಿಡಿಯೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೇನೆ. ಹಂಗೆ ಯಾರೆಲ್ಲ ಪೂ ವಿಡಿಯೋನ ಪೂರ್ತಿಯಾಗಿ ನೋಡಿರಿ ಅವರಿಗೆ thank you so much ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೇನೆ. ನೋಡಿದಂಥ ಎಲ್ರಿಗೂ thank you so much, bye, take care.